ಸಾನ್ವಿ 7 ವರ್ಷದ ಮಗುವಿನ ಸಾವಾಗಿದೆ. 29ನೇ ತಾರೀಕು ಮಗು ಆಸ್ಪತ್ರೆಗೆ ಬಂದಿದೆ. ಕಾಲು ಬಲತುದಿಯ ಒಂದು ಫ್ರ್ಯಾಕ್ಚರ್, ಒಂದು ಬಿಕ್ಕಿರು ಬೆರಳ ಹತ್ರ, ಅದಕ್ಕೆ ಆಪ್ರೇಷನ್ ಮಾಡಿದ್ದಾರೆ. ತಕ್ಷಣ ಆಪ್ರೇಷನ್ ಮಾಡಿದ ಮೇಲೆ ತಕ್ಷಣ ಅವರು ಜನರಲ್ ವಾರ್ಡಿಗೆ ಶಿಫ್ಟ್ ಮಾಡಿದ್ದಾರೆ. ಆ ಮಗುವಿಗೆ ವಾಮಿಟ್ ಶುರುವಾಗಿದೆ. ನಂತರದಲ್ಲಿ ಡಾಕ್ಟರ್ ಸಲಹೆ ಮೇಲೆ ಇಂಜೆಕ್ಷನ್ ಕೊಟ್ಟರು ಅಂತೇಳಿ ಮಾಹಿತಿ ಇದೆ. ಅದಾದ ಮೇಲೆ ಮಗು ಕ್ರಮೇಣ ಕೋಮಾ ಸ್ಟೇಜಿಗೆ ಹೋಗಿದೆ, ಈ ಪ್ರಜ್ಞೆ ಇಲ್ಲ ಅಂತ ಪೇರೆಂಟ್ಸು ಸಂಬಂಧಪಟ್ಟವ್ರು ತಿಳಿಸಿದ್ದಾರೆ. ಅಲ್ಲಿಂದ ICU ಕರ್ಕೊಬಂದವ್ರೆ, ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ನಿನ್ನೆ ಬೆಳಿಗ್ಗೆ ನಾವು ಕೂಡ ಭೇಟಿ ಮಾಡಿದ್ವಿ. ಡಾಕ್ಟ್ರು ಒಳಗಡೆ ಏನು ಬಿಟ್ಟಿಲ್ಲ, ಅವರು ಪೇರೆಂಟ್ಸ್ಗೆ ಅಪ್ಡೇಟ್ ಮಾಡ್ತೀವಿ ಅಂತ ಹೇಳಿದ್ರು. ಸರಿ, ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀವಿ, ಡೆಂಗ್ಯೂ ಟೆಸ್ಟ್ ಆಗಿದೆ, ಪ್ಲೇಟ್ಲೆಟ್ಸ್ ಕೊಟ್ಟಿದ್ದೀವಿ, ಮತ್ತೊಂದು ನಾವು ತರಿಸ್ಕೋತಾ ಇದ್ದೀವಿ ಅಂತ ಹೇಳಿದ್ರು. ಟ್ರೀಟ್ಮೆಂಟ್ ನಡೀಲಿ, BP ಕೂಡ ಸ್ಟೇಬಲ್ ಆಗ್ತಿದೆ ಅಂತ ಹೇಳಿದ್ರು. ಸರಿ, ಅದಾದಮೇಲೆ ಟ್ರೀಟ್ಮೆಂಟ್ ನಡೀಲಿ ಅಂತೇಳಿ ಪೇರೆಂಟ್ಸ್ಗೂ ನಾವು ಸಾಂತ್ವನ ಹೇಳಿ ಬಂದ್ವಿ. ಅವ್ರು ಆತಂಕದಲ್ಲಿದ್ದರು. ಕೊನೆಗೆ ರಾತ್ರಿ 10:30ಗೆ ಪೊಲೀಸ್ನವ್ರನ್ನ ಅವ್ರು ಕರ್ಸ್ಕೊಂಡಿದ್ದಾರೆ. ಡೆತ್ ಆಗಿದೆ ಅಂತ ಯಾರಿಗೆ ಹೇಳಬೇಕು? ಪೇರೆಂಟ್ಗೆ ಹೇಳಬೇಕು ಫಸ್ಟು. ಅವರು ಮುನ್ನೆಚ್ಚರಿಕೆಗೆ ಪೊಲೀಸ್ನವ್ರನ್ನ ಕರ್ಸ್ಕೊಂಡಿದ್ದಾರೆ ಅಂತ ಹೇಳಿದ್ರೆ, ಇಲ್ಲಿ ವೈದ್ಯರು ಪ್ರಾರಂಭದಿಂದಲೂ ಮಗುವಿನ ಆರೋಗ್ಯದ ಬಗ್ಗೆ ನಿರ್ಲಕ್ಷ್ಯ ಮಾಡಿದ್ದಾರೆ. ಆಪ್ರೇಷನ್ ಆದಮೇಲೆ ಏನು ಮುತುವರ್ಜಿ ವಹಿಸಬೇಕಾಗಿತ್ತೋ, ಕಾಳಜಿ ವಹಿಸಬೇಕಾಗಿತ್ತೋ, ಎಚ್ಚರಿಕೆಗಳನ್ನ ತಗೋಬೇಕಾಗಿತ್ತೋ, ಆಪ್ರೇಷನ್ ಮೊದಲು ನಂತರ ಆ ಎರಡೂ ಕೂಡ ನೆಗ್ಲಿಜೆನ್ಸಿ ಆಗಿದೆ, ವೈಫಲ್ಯ ಆಗಿದೆ. ಹಾಗಾಗಿ ಆ ಡಾಕ್ಟ್ರುಗಳು ವಜಾ ಆಗಬೇಕು. ಮಿಮ್ಸ್ನ ಅವ್ಯವಸ್ಥೆ ಪದೇ ಪದೇ ರಿಪೀಟ್ ಆಗ್ತಾ ಇದೆ. ಮಿಮ್ಸ್ನ ನಿರ್ದೇಶಕರು ಮತ್ತು ಮಿಮ್ಸ್ ಅಧೀಕ್ಷಕರು ಇವರ ವೈಫಲ್ಯ ಕೂಡ ಇಲ್ಲಿ ಎದ್ದು ಕಾಣ್ತಾ ಇದೆ. ಅವರು ಕೂಡ ವಜಾ ಆಗಬೇಕು. ಯಾಕೆಂದರೆ ಇಲ್ಲಿ ಸಾಮಾಜಿಕ ನ್ಯಾಯ ಇಲ್ಲ, ಜೊತೆಗೆ ಬದ್ಧತೆ ಇಲ್ಲ. ಕೊನೆಗೆ ಇಲ್ಲಿ ಬರುವಂಥ ಜೀವಗಳಿಗೆ ಬೆಲೆ ಇಲ್ದಂಗಾಗಿದೆ. ಎಲ್ಲ ಪ್ರೈವೇಟ್ ಪ್ರಾಕ್ಟೀಸ್ಗಳು ಜಾಸ್ತಿ, ನಿಷ್ಠೆ ಇಲ್ಲ, ಕರ್ತವ್ಯ ಜವಾಬ್ದಾರಿಗಳಿಲ್ಲ. ಸೊ ಹಾಗಾಗಿ ಈ ಥರದ ಒಂದು ಲೋಪಗಳಾಗ್ತಾ ಇದೆ. ಆಪರೇಷನ್ ಮಾಡಿದವರು ಮಾಡುವ ಮೊದಲು ಏನು ಸ್ಟೇಬಲ್ ಇತ್ತು ಮಗು, ನಂತರದಲ್ಲಿ ಹೇಗಿದೆ, ಅದರ ಎಚ್ಚರಿಕೆಯನ್ನು ಯಾರು ವಹಿಸಬೇಕು? ವೈದ್ಯರೇ ವಹಿಸಬೇಕು. ಆದರೆ ಇಲ್ಲಿ ಲೋಪ ಆಗಿರೋದ್ರಿಂದ ಮೆಡಿಕಲ್ ನೆಗ್ಲಿಜೆನ್ಸಿ ಕೇಸ್ ಆಗಬೇಕು, ಅವ್ರ ಮೇಲೆ ಕ್ರಮಗಳಾಗಬೇಕು. ಸೆಕ್ಷನ್ 36, 336, 337, 338 ಹಾಗೆಯೇ 334A ಪ್ರಕಾರ ಅವ್ರ ಮೇಲೆ ಸರ್ಕಾರ ವಜಾ ಮಾಡಬೇಕು. ಆರೋಗ್ಯ ಮಂತ್ರಿಗಳು ಬರಬೇಕು, ಉಸ್ತುವಾರಿ ಮಂತ್ರಿಗಳು ಬರಬೇಕು. ಸಂಬಂಧಪಟ್ಟ DC ಅವರು ಈಗ ಫೋನ್ ಮಾಡಿದರು, ನಾನು ಬೆಂಗಳೂರಲ್ಲಿದ್ದೀನಿ, ಬರೋಕ್ಕೆ ನಾನು ನಿನ್ನೆ ಬಂದಿದ್ದು ಒಂದು ಮೀಟಿಂಗ್ ಇತ್ತು ಅಂತೇಳಿ. ಉಸ್ತುವಾರಿ ಕೂಡ ಅವರು ಕೂಡ ಹೊರಗಡೆ ಇದ್ದಾರೆ ಅಂತ ಹೇಳ್ತಿದ್ದಾರೆ. ನಮ್ಮ ಪ್ರಶ್ನೆ ಅದಲ್ಲ, ಇಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಕ್ರಮ ತಗೋಬೇಕು ಅಂದರೆ ಉನ್ನತ ಅಧಿಕಾರಿಗಳು ಬರಬೇಕು, ಬಂದು ಅವ್ರ ಮೇಲೆ ಕ್ರಮ ತಗೋಬೇಕು. ಮಗು ಜೀವ ಹೋಗಿದೆ, 7 ವರ್ಷದ ಮಗು, ನಾರ್ಮಲ್ ಇದ್ದಂಥ ಮಗು ಒಂದು ಸಣ್ಣ ಮೈನರ್ ಆಪರೇಷನ್ಗೆ ಜೀವ ಹೋಗುತ್ತೆ ಅಂತ ಹೇಳಿದ್ರೆ ಯಾರು ಹೊಣೆ ಇದಕ್ಕೆ? ಮಿಮ್ಸ್ನ ಆಡಳಿತವೇ ಹೊಣೆ, ಮಿಮ್ಸ್ನ ಕರ್ತವ್ಯವೇ ಹೊಣೆ ಆಗ್ತದೆ. ಸೊ ಹಾಗಾಗಿ ಉಸ್ತುವಾರಿ ಮಂತ್ರಿಗಳು ಎಲ್ಲಿದ್ರೂ ಬರಬೇಕು. ಅವರು ಬೆಂಗಳೂರೇನು ಮಹಾನ್ ದೂರ ಅಲ್ಲ, ಇವತ್ತೆಲ್ಲ ಹೈವೇ ಮಾಡ್ಕೊಂಡಿದ್ದಾರೆ, 1.5 1 ಗಂಟೆಯಲ್ಲಿ ಇಲ್ಲಿ ಬಂದು ಇಳಿಬೋದು.
ಸುಶೀಲಾ, ನಾನು, ಭರತ, ಇಲ್ಲಿ ಇವನು ಕೂಡ ಇದ್ದಾರೆ, ಮತ್ತು ನಾಗರಾಜು, ರಮೇಶ್ ಅವರು, ನಂದೀಶ್ ಅವರು, ಇವರೆಲ್ಲ ಇದ್ದಾರೆ.
ಹಾಗಾಗಿ ಬೆಂಗಳೂರಲ್ಲಿರುವ ಅಧಿಕಾರಿಗಳಾಗಲಿ, ಬೆಂಗಳೂರಲ್ಲಿರುವ ಉಸ್ತುವಾರಿ ಆಗಲಿ, ಆರೋಗ್ಯ ಮಂತ್ರಿ ಆಗಲಿ ಬರಲಿಕ್ಕೆ 2 ಅವರ್ ಬೇಕಾಗುತ್ತೆ. ಬರಲಿ, ತೊಂದರೆ ಇಲ್ಲ, ನಾವು ಕಾಯ್ತೇವೆ. ಮಗು ಜೀವ ಹೋಗಿದೆ, ನ್ಯಾಯ ಸಿಗಬೇಕು, ಅದಕ್ಕೆ ಸೂಕ್ತ ಪರಿಹಾರ ಘೋಷಣೆ ಮಾಡಬೇಕು.
ಕುಮಾರಿ ಇದ್ದಾರೆ, ಕುಮಾರಿ ಇದ್ದಾರೆ, ಕುಮಾರಿ, ಹನುಮೇಶ್ ಅವರು ಇದ್ದಾರೆ, ಮತ್ತು ಇವರಿದ್ದಾರೆ, ಯಾರು, ಚಂದ್ರು, ಸುಂದರ್.
ಜೊತೆಗೆ ಸಂಬಂಧಪಟ್ಟ ನಿರ್ಲಕ್ಷ್ಯ ಮಾಡಿದ ಎಲ್ಲರ ಮೇಲೂ ಕ್ರಮ ಆಗಬೇಕು, ವಜಾ ಮಾಡಬೇಕು. ಇದು ನಮ್ಮ ಆಗ್ರಹ. ಈಗ ಅವರು AC ಅವ್ರನ್ನ ಕಳಿಸ್ತೀವಿ ಅಂತ ಹೇಳಿದ್ದಾರೆ, DC ಅವರು.
ಹಾಂ
ಸಂಬಂಧಪಟ್ಟವರೆಲ್ಲರೂ ಇಲ್ಲಿ ಬಂದು ಉತ್ತರ ಕೊಡಬೇಕು. ಮಕ್ಕಳ ರಕ್ಷಣಾ ಸಮಿತಿ ಏನು ನಿದ್ದೆ ಮಾಡ್ತಾ ಇದೆಯಾ?
ಹಾಂ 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 ಕಳಿಸ್ಕೊಡ್ತೀನಿ ಸರ್.
ಪ್ರತಿ ಸಲ ಮಕ್ಕಳ ಮೇಲೆ ಆದಾಗಲೂ ಅವರು ಯಾವಾಗಲೂ ಎಚ್ಚರಿಸ್ಬೇಕು.
ಚಂದ್ರು ಹಾಗೆ ಬಾ. ಹಾಂ ಸರ್,
ಯಾರು ಬೀದಿಗಿಳಿದು ಹೋರಾಟ ಮಾಡೋರು ಎಚ್ಚರಿಸ್ಬೇಕಾ?
ಹಾಂ ಹಾಂ ಕಳಿಸ್ತೀನಿ ಸರ್, ಕಳಿಸಿದ್ದೀನಿ ನೋಡಿರಿ.
ಅವ್ರ ಕೆಲಸ ಏನು? ಅವ್ರು ಸ್ವಯಂ ದೂರು ದಾಖಲು ಮಾಡಬೇಕು.
ಆಯಿತು, ವೀಡಿಯೋ ಮಾಡಾಕ್ತೀನಿ.
ಮೆಡಿಕಲ್ ನೆಗ್ಲಿಜೆನ್ಸಿ ಆಗಿದೆ, ಅವ್ರ ಮೇಲೆ ಕ್ರಮ ತಗೊಳ್ಳಿಕ್ಕೆ ಮಕ್ಕಳ ರಕ್ಷಣಾ ಸಮಿತಿ ಮುಂದಾಗಬೇಕು.
ಚಂದ್ರು, ಒಂದು ವೀಡಿಯೋ ಅಂತ ಮಾಡಾಕಪ್ಪ ಪೇಪರ್ನವ್ರಿಗೆ. ಚಂದ್ರು,
ಅವ್ರನ್ನ ಅರೆಸ್ಟ್ ಮಾಡಬೇಕು, ಸಮಗ್ರ ತನಿಖೆ ಮಾಡಬೇಕು. ಈ ಒಂದು ಸಾನ್ವಿ ಸಾವಿನ ಪ್ರಕರಣ ಅಂತೇಳಿ ನಮ್ಮೆಲ್ಲ CITU ಇದೆ, ಜನವಾದಿ ಮಹಿಳಾ ಸಂಘಟನೆ ಇದೆ, DSS ಸಂಘಟನೆಗಳಿದ್ದಾವೆ, ರೈತ ಸಂಘಟನೆಗಳಿದೆ, ಎಲ್ಲ ಪ್ರಗತಿಪರ ಸಂಘಟನೆಗಳ ಆಗ್ರಹ, ಕರ್ನಾಟಕ ಪ್ರಾಂತ ಕೃಷಿ ಕೂಲಿಕಾರ ಸಂಘ, ಈ ಎಲ್ಲ ಸಂಘಟನೆಗಳ ಆಗ್ರಹ ಏನಂದರೆ, ಆ ಸಾವಾಗಿದೆ ಸಾನ್ವಿ.
ಒಂದು ವೀಡಿಯೋ ಮಾಡ್ರಿ, ಅಲ್ಲಿ ಮಳವಳ್ಳಿಯವರು ಕಳಿಸ್ಕೊಡ್ಬೇಕು. ಹಲೋ, ಈಗ ನಾನು ಬರ್ತಾ ಇದ್ದೀನಿ, ನಾನು ಬರಲ್ಲ ಈಗ, ಇನ್ನೂ ಲೇಟ್ ಆಯ್ತು, ನಾನು ಬಂದು ಮನೆ ಹತ್ರ ಇದ್ದೀನಿ, ನೀವು ಅಟೆಂಡ್ ಮಾಡಿ. ಶಾಂತಿ ಕಾಲೇಜು ಸಮುದಾಯ ಭವನಕ್ಕೆ ಹೋಗಿ.
ಅವರಮ್ಮ ಹೇಳ್ತಾ ಇದ್ದಾಳೆ, ನನ್ನ ಮಗು ಮಾತಾಡ್ತು, ಅನ್ನ ತಿಂತು, ಆಮೇಲೆ ವಾಮಿಟ್ ಮಾಡ್ಕೊಂತು, ಈ ಥರದ್ದೆಲ್ಲ ಆಯಿತು, ಇವತ್ತು ನನ್ನ ಮಗು ಇಲ್ಲ ಅಂತೇಳಿ. ಅವಳು ಕಾನ್ವೆಂಟ್ಗೆ ಹೋಗ್ಬೇಕು ಸೋಮವಾರ ಅಂತ ಅಮ್ಮನ ಹತ್ರ ಹೇಳಿದ್ನಂತೆ. ಅಂದರೆ ಅಂಥ ಪುಟ್ಟ ಮಗು, ಲವಲವಿಕೆಯಿಂದ ಮಗು, ಚಟುವಟಿಕೆಯಿಂದ ಮಾತಾಡಿದಂಥ ಮಗುಗೆ ಏನಾಗಿದೆ? ಯಾರು ಇದಕ್ಕೆ ಹೊಣೆ? ಹಾಗಾಗಿ ಆ ಮಗುವಿನ ಸಾವಿಗೆ ನ್ಯಾಯ ಸಿಗಬೇಕು. ಓಕೆ.